ಮಕ್ಕಳ, ನಾವೀಗೆಲ್ಲ ಟ್ರೈನಲ್ಲಿ ಹೋಗೋಣ. ಟ್ರೈನಲ್ಲಿ ಹೋಗ್ಬಿಟ್ಟು ಯಾವ್ಯಾವ ಜಿಲ್ಲೆಯಲ್ಲಿ ಏನೇನು ನೋಡುವಂಥ ಸ್ಥಳಗಳಿದಾವೆ ನೋಡ್ಕೊಂಬರೋಣ, ಗೊತ್ತಾಯ್ತಾ? ಯಾವ್ಯಾವ ಜಿಲ್ಲೆ ಏನೇನು ಸ್ಪೆಷಲ್ ಅಂತ ನೋಡ್ಕೊಂಬರೋಣ. ಹೋಗಿ ಸ್ಟಾರ್ಟ್ ಮಾಡೋಣ. ಚಿಕ್ಕುಬುಕ್ಕು ಚಿಕ್ಕುಬುಕ್ಕು ರೈಲು ಗಾಡಿ, ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಚಿಕ್ಕುಬುಕ್ಕು ಚಿಕ್ಕುಬುಕ್ಕು ರೈಲು ಗಾಡಿ, ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಬೆಂಗಳೂರಿಗೆ ಹೋಗೋಣ, ವಿಧಾನಸೌಧ ನೋಡೋಣ. ಮೈಸೂರಿಗೆ ಹೋಗೋಣ, ಅರಮನೆಯನ್ನು ನೋಡೋಣ. ಚಿಕ್ಕುಬುಕ್ಕು ಚಿಕ್ಕುಬುಕ್ಕು ರೈಲು ಗಾಡಿ, ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಧಾರವಾಡಕ್ಕೆ ಹೋಗೋಣ, ಪೇಡಾವನ್ನು ಸವಿಯೋಣ. ವಿಜಯಪುರಕ್ಕೆ ಹೋಗೋಣ, ಗೋಳಗುಮ್ಮಟ ನೋಡೋಣ. ಚಿತ್ರದುರ್ಗಕ್ಕೆ ಹೋಗೋಣ, ಕೋಟೆಯ ಬಗ್ಗೆ ತಿಳಿಯೋಣ. ಚಿಕ್ಕುಬುಕ್ಕು ಚಿಕ್ಕುಬುಕ್ಕು ರೈಲು ಗಾಡಿ, ಬನ್ನಿರಿ ಹತ್ತಿರಿ ಸವಾರಿ ಮಾಡಿ. ಆ ಇವಾಗ ನೋಡ್ರಿ, ನಾನು ಎಷ್ಟು ಜಿಲ್ಲೆ ಹೋದ್ವಿ, ನಾವೀಗ ಎಷ್ಟು ಜಿಲ್ಲೆಗಳು ಹೋದ್ವಿ? ಎಂಟು ಜಿಲ್ಲೆಗಳಿಗೆ ಹೋಗಿವಿ. ಎಷ್ಟು ಜಿಲ್ಲೆಗಳು? ಎಂಟು ಜಿಲ್ಲೆಗಳಿಗೆ ಹೋಗಿ ಬಂದ್ವಿ, ಹೌದಾ? ನೆಕ್ಸ್ಟ್ ಏನೈತಿ, ಬೇರೆ ಎಲ್ಲ ಜಿಲ್ಲೆಗಳಿಗೂ ಹೋಗಿ ಆ ಊರಲ್ಲಿ ಏನೇನು ಸ್ಪೆಷಲ್ ಐತಿ ನೋಡ್ಕೊಂಬರೋಣ, ಆಯ್ತಾ? ಇವತ್ತು ಸಾಕಿಷ್ಟು.